ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತೀರಿ. ಈಗ ಏನಿದ್ರು TET ಪರೀಕ್ಷೆಗೆ ಸಿದ್ಧತೆ ನಡೆಸ್ತಕ್ಕಂತಹ ಒಂದು ತಯಾರಿಯಲ್ಲಿ ತಾವೆಲ್ಲರೂ ಕೂಡ ಇರ್ತೀರಿ ಸ್ನೇಹಿತರೆ. ಸ್ನೇಹಿತರೆ, TET ಪರೀಕ್ಷೆಯಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಅಂಕಗಳನ್ನು ಪಡೆದಂಥ ಅರ್ಹ ಅಭ್ಯರ್ಥಿಗಳಿಗೆ ಒಂದು TET ಪರೀಕ್ಷಾ ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಹಾಗೆಯೇ ಯಾರೆಲ್ಲ TET ಪರೀಕ್ಷೆಯನ್ನು ಅರ್ಹತೆ ಗಳಿಸಿಲ್ವೋ ಅವರೆಲ್ಲರೂ ಕೂಡ TETಯನ್ನು ಕಡ್ಡಾಯವಾಗಿ ಪಾಸ್ ಆಗಲೇಬೇಕಾಗಿರುತ್ತೆ. ಯಾರೆಲ್ಲ PSTR ಹಾಗೂ GPSTR ಪರೀಕ್ಷೆಗಳಿಗೆ ತಾವು ಅಟೆಂಡ್ ಆಗಬೇಕು, ಹಾಗೆಯೇ ಶಿಕ್ಷಕರಾಗಬೇಕು ಅಂತ ಹೇಳಿ ಎಲ್ಲ ಆಕಾಂಕ್ಷಿಗಳಿರ್ತೀರಿ, ಅವರೆಲ್ಲರಿಗೂ ಕೂಡ TET ಅಂತಕ್ಕಂಥದ್ದು ಕಡ್ಡಾಯ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಎಲ್ಲ ಶಿಕ್ಷಕರಿಗೂ ಸಹ TET ಅಂತಕ್ಕಂಥದ್ದು ಕಡ್ಡಾಯ ಅಂತಕ್ಕಂತಹ ಒಂದು ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಪಾಸಾಗಿ ಅದರಲ್ಲಿ ಅರ್ಹತೆ ಗಳಿಸಿದರೆ ತಾವೆಲ್ಲರಿಗೂ ಕೂಡ ಶಿಕ್ಷಕರಾಗ್ತಕ್ಕಂಥ ಒಂದು ಉಜ್ವಲ ಅವಕಾಶ ತಮ್ಮೆಲ್ಲರಿಗೂ ಕೂಡ ಬರುತ್ತೆ. ಹಾಗೆಯೇ ಈ TET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಿದ್ಧತೆಯಲ್ಲಿ ಅತಿ ಪ್ರಮುಖ ಘಟ್ಟವಾದಂತಹ ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರ ಅಂತಕ್ಕಂತಹ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ಒಟ್ಟು 30 ಅಂಕಗಳಿಗೆ ಈ ಒಂದು ಟಾಪಿಕ್ ಮೇಲೆ ಕ್ವಶನ್ಸ್ಗಳನ್ನ ಕೇಳಲಾಗುತ್ತೆ ಸ್ನೇಹಿತರೆ. ತಾವೆಲ್ಲರೂ ಕೂಡ TET ಪರೀಕ್ಷೆಯಲ್ಲಿ ಕೇವಲ 5 ಅಥವಾ 10 ಅಂಕಗಳಲ್ಲಿ ಪ್ರತಿ ಸರಿ ಅಟೆಂಡ್ ಮಾಡಿದಾಗ ತಾವು ಈ ಪರೀಕ್ಷೆಯಲ್ಲಿ ಅನರ್ಹತೆಯನ್ನು ಪಡೆದಿರ್ತೀರಿ, ಅಂದರೆ ಅರ್ಹತೆಯನ್ನು ಪಡೆದಿರೋಲ್ಲ. ಹಾಗಾಗಿ ನಾವು ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿ ಈ TET ಪರೀಕ್ಷೆಯಲ್ಲಿ ಅತಿ ಕಡಿಮೆ ಅಂಕಗಳನ್ನು ಗಳಿಸ್ತಕ್ಕಂತಹ ಒಂದು ಟಾಪಿಕ್ ಆಗಿರ್ತಕ್ಕಂತಹ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತಕ್ಕಂಥದ್ದನ್ನು ಒಂದು ವಿಶ್ಲೇಷಣೆ ಮೂಲಕ ನಾವು ಈ ಒಂದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ನೋಟ್ಸನ್ನು ತಯಾರಿಸಿದ್ದೀವಿ ನಮ್ಮ ಈ Career Booster Kannada YouTube channel ಮೂಲಕ. ಸ್ನೇಹಿತರೆ, ಎಲ್ಲರೂ ಕೂಡ ಈ ಒಂದು ಟಾಪಿಕ್ಕಲ್ಲಿ ಕಡಿಮೆ ಅಂಕಗಳನ್ನ ಗಳಿಸ್ತೀರಾ, ಇದನ್ನು ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತೀರಾ. ಹಾಗಾಗಿ ತಮ್ಮ TET ಪರೀಕ್ಷೆಗೆ ತೇರ್ಗಡೆ ಆಗ್ತಕ್ಕಂತಹ ಒಂದು ಅವಕಾಶದಿಂದ ವಂಚಿತರಾಗ್ತಾ ಇದ್ದೀರಾ ಸ್ನೇಹಿತರೆ. ಹಾಗಾಗಿ ಈ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರವನ್ನು ಅತಿ ಸರಳವಾಗಿ, ಅಕ್ಯುರೇಟ್ ಆಗಿ, ಹಾಗೆಯೇ explain with high score concepts ಮೂಲಕ ಅಕ್ಯುರೇಟ್ ಸ್ಟ್ರಾಟಜಿ ವಿತ್ ಸಿಲೆಬಸ್, ಅಂದರೆ ಸಿಲೆಬಸ್ನೊಂದಿಗೆ ಸಾಮೀಪ್ಯವನ್ನು ಸಾಧಿಸಿ ಅಕ್ಯುರೇಟ್ ಆದಂತಹ ಸ್ಟ್ರಾಟಜಿ, ಅಂದರೆ ಯಾವ ಥರನಾಗಿ ಪ್ರಶ್ನೆಗಳು ಬರ್ತವೆ, ಯಾವ್ಯಾವ ಟಾಪಿಕಲ್ಲಿ ಈ ಶಿಶು ವಿಕಸನ ಹಾಗೆಯೇ ಬೋಧನಾಶಾಸ್ತ್ರದಲ್ಲಿ ಬರ್ತವೆ, ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಹಾಗೆಯೇ ಪೆಡಗಾಗಿ ಅಂತಕ್ಕಂತಹ ಈ ಒಂದು ಟಾಪಿಕ್ ಮೇಲೆ ಯಾವ ಥರನಾಗಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಹಾಗೆಯೇ ಯಾವ ಒಂದು ಟಾಪಿಕ್ಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತೆ, ಎಷ್ಟು ಅಂಕಗಳನ್ನ ಕೇಳ್ತಾರೆ, ಹಾಗೆಯೇ ಸಮ್ಮರೈಸ್ ಮಾಡಿ ಯಾವ ಥರ ನಾವು ನೆನಪಿಟ್ಕೋಬಹುದು ಅಂತಕ್ಕಂತಹ ಸರಳವಾದ ಒಂದು ನೋಟ್ಸ್ನ ನಾವು ಸಿದ್ಧ ಮಾಡಿದ್ದೀವಿ ಸ್ನೇಹಿತರೆ. ಇದು ನಿಜಕ್ಕೂ TET ಪರೀಕ್ಷಾ ಆಕಾಂಕ್ಷಿಗಳಿಗೆ ಒಂದು ಮಹತ್ತರವಾದ ಒಂದು ನೋಟ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ಈ ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರದಲ್ಲಿ ತಾವು ಕಡಿಮೆ ಅಂಕಗಳನ್ನ ಗಳಿಸ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ಕೂಡ ಇದು ಒಂದು ಅಕ್ಷಯ ಪಾತ್ರೆ ಅಂತಲೇ ಹೇಳ್ಬೋದು. ಹಾಗೆಯೇ ತಮ್ಮ ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ತಾವು ಶೇರ್ ಮಾಡೋದ್ರ ಮೂಲಕ ಅವರಿಗೂ ಕೂಡ ಪ್ರೋತ್ಸಾಹ ನೀಡಿ. ಯಾಕಂತ ಹೇಳಿದರೆ ಈ ಪ್ರತಿಯೊಂದು ಒಂದು ಒಂದು ಅಂಕನೂ ಕೂಡ ಇಲ್ಲಿ TET ಪರೀಕ್ಷೆಯಲ್ಲಿ ತಾವು ತೇರ್ಗಡೆ ಆಗಬೇಕಂತ ಹೇಳಿದರೆ ಅತಿ ಪ್ರಮುಖವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಒಬ್ರಿಗೊಬ್ಬರು ಸಹಕಾರ ನೀಡಿ ತಮ್ಮ ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ತಾವು ಶೇರ್ ಮಾಡೋದ್ರ ಮೂಲಕ ಹೆಚ್ಚು ಜನ ಈ ಒಂದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ನೋಟ್ಸನ್ನು ಪಡೆದುಕೊಳ್ಳೋದ್ರ ಮೂಲಕ ತಾವೆಲ್ಲರೂ ಕೂಡ ನಿಜಕ್ಕೂ ಯಶಸ್ವಿ ಆಗ್ತೀರಾ ಅಂತ ಹೇಳಿ ನಾವು ಹೇಳ್ತಾ, ಈ ಒಂದು ನೋಟ್ಸ್ ನಿಮ್ಮ ಭವಿಷ್ಯವನ್ನೇ ಬದಲಿಸಬಲ್ಲದು. ಹೌದು, ಖಂಡಿತವಾಗ್ಲೂ. ಯಾಕಂತ ಹೇಳಿದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತಕ್ಕಂಥ ಒಂದು ಟಾಪಿಕನ್ನು ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಈಸಿ ಆಗಿರ್ತಕ್ಕಂಥ ಟಾಪಿಕ್ನ ಯಾವ ಥರ ಈಸಿಯಾಗಿ ಸ್ಮಾರ್ಟಾಗಿ ತಾವು ಸ್ಟಡಿ ಮಾಡ್ಬೋದು. ಈಗ ಉಳಿದಿರ್ತಕ್ಕಂತಹ ಕೆಲವೇ ದಿನಗಳಲ್ಲಿ ತಾವು ನಿಜಕ್ಕೂ ಕೂಡ ಈ ನೋಟ್ಸ್ನ ಪಡೆದಿದ್ದೇ ಆದರೆ ಈ ನೋಟ್ಸ್ನ ಹೆಚ್ಚು ಕಡಿಮೆ ತಾವು ಎಲ್ಲರೂ ಕೂಡ ರಿವಿಷನ್ ಒಂದು 10 ಸಾರಿ ಆದರೂ ರಿವಿಷನ್ ಮಾಡ್ಕೋಬೋದು. ಅಷ್ಟು ಅತಿ ಸರಳವಾಗಿ ಈ ಒಂದು ನೋಟ್ಸ್ನ ಡಿಸೈನ್ ಮಾಡಲಾಗಿರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ ತಮ್ಮೆಲ್ಲರಿಗೂ ಕೂಡ ಈ ನೋಟ್ಸ್ ಅತ್ಯಂತ ಸಹಕಾರಿ ಆಗಬಲ್ಲದು ಅಂತಕ್ಕಂಥ ಒಂದು ಭಾವನೆ ನಮ್ಮೆಲ್ಲರಲ್ಲೂ ಕೂಡ ಇದೆ ಸ್ನೇಹಿತರೆ. ಈ ಒಂದು ನೋಟ್ಸ್ ಮೂಲಕ ತಾವೆಲ್ಲರೂ ಕೂಡ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟಲ್ಲಿ ತೇರ್ಗಡೆಯನ್ನು ಹೊಂತೀರಾ. ಹಾಗೆಯೇ TET, GPSTR ಮತ್ತು PSTR ಗೆ ಸಂಬಂಧಪಟ್ಟಂತೆ ಇದು ಹೈ ಸ್ಕೋರ್ ಮಾಸ್ಟರ್ ಆಗಬಲ್ಲದು ಅಂತಕ್ಕಂಥ ಒಂದು ಭಾವನೆ ನಮ್ಮೆಲ್ಲರಲ್ಲೂ ಇದೆ. ಹಾಗಾಗಿ ಈ ಒಂದು ಸೈಕಾಲಜಿಗೆ ಸಂಬಂಧಪಟ್ಟಂಥ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಈ ಪುಸ್ತಕವನ್ನು ತಾವು ಎಲ್ಲರೂ ಕೂಡ ಪಡೆದುಕೊಂಡು ಈ TET ಪರೀಕ್ಷೆಯಲ್ಲಿ ತೇರ್ಗಡೆ ಆಗಲಿ ಅಂತ ಹೇಳಿ ಹಾರೈಸ್ತಾ ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.